ಕ್ಷೇತ್ರದಲ್ಲಿ ನೀರಾವರಿ ಮತ್ತು ಕೆರೆ ತುಂಬಿಸುವ ಯೋಜನೆ ಕಾಂಗ್ರೆಸ್ ಸರ್ಕಾರ ಕೊಡುಗೆಯಾಗಿದ್ದು, ಶಾಸಕ ಬಸವರಾಜ್ ಅವರ ಪರಿಶ್ರಮ ಇದೆ ಎಂದು ಕಾಂಗ್ರೆಸ್ ವಕ್ತಾರ ಸಂಗಮೇಶ್ ಗುತ್ತಿ ಹೇಳಿದರು. ಯಲಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗಷ್ಟೇ ತಾಲೂಕಿನ ತರಲಕಟ್ಟೆ ನಿಲೋಗಲ್ ಕೆರೆಗೆ ಮಾಜಿ ಸಚಿವರು ಬಾಗಿನ ಅರ್ಪಿಸುವುದರಿಂದ ಸ್ವಾಗತಾರ್ಹ. ಆದರೆ ಹಾಲಪ್ಪ ಆಚಾರ್ ಅವರು ಕೆರೆ ತುಂಬಿಸುವ ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಕೊಡುಗೆ ಇಲ್ಲ ಎಂದು ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದದ್ದು. ಈ ಯೋಜನೆಯ ಅನುಷ್ಠಾನಕ್ಕಾಗಿ ಬಸವರಾಜ ರಾಯರೆಡ್ಡಿಯವರು ಪ್ರಯತ್ನದಿಂದ ಕ್ಷೇತ್ರದ ಕೆರೆಗಳಿಗೆ ಕೃಷ್ಣಾ ನದಿ ನೀರು ಹರಿಯುತ್ತಿದೆ ಎಂದರು. ಕೆರೆ ತುಂಬಿಸುವ ಯೋಜನೆ ಬಿಜೆಪಿ ಏನು ಮಾಡಿದೆ ಎಂಬುದನ್ನು ದಾಖಲೆ ಇದ್ದರೆ ಬಿಡುಗಡೆಗೊಳಿಸಲಿ. ಅದನ್ನು ಬಿಟ್ಟು ಸುಮ್ಮನೆ ರಾಯರೆಡ್ಡಿ ಅವರ ವಿರುದ್ಧ ಅಪಪ್ರಚಾರ ಮಾಡುವುದನ್ನು ಬಿಡಬೇಕು. ರಾಯರೆಡ್ಡಿ ಅವರು ಈ ಕೆರೆ ತುಂಬಿಸುವ ಯೋಜನೆ ಪ್ರಮುಖ ರೂವಾರಿಯಾಗಿದ್ದಾರೆ. ಈ ಯೋಜನೆ ಸಂಬಂಧಪಟ್ಟ ಯಾವ ಪೂರಕ ದಾಖಲೆಗಳು ಬಿಜೆಪಿಗೆ ನೀಡಿಲ್ಲ. ಇದನ್ನು ನಾವು ಮಾಡಿದ್ದೇವೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಇದನ್ನು ಕ್ಷೇತ್ರ ಜನತೆಯೇ ನಂಬುವುದಿಲ್ಲ. ಇನ್ನಾದರೂ ಸುಳ್ಳು ಆರೋಪ ಮಾಡುವುದರಿಂದ ಯಾವುದೇ ರೀತಿ ಪ್ರಯೋಜನ ಆಗುವುದಿಲ್ಲ. ತುಂಗಭದ್ರಾ ನದಿಯಿಂದ ಕೆರೆ ತುಂಬಿಸುವ ಯೋಜನೆ ಈ ಹಿಂದೆ ಆರಂಭವಾಗಿತ್ತು. ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡರೂ ಬಿಜೆಪಿ ಸರ್ಕಾರದಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಮಾಜಿ ಸಚಿವರು ಮನಸ್ಸು ಮಾಡಿಲ್ಲ ಎನ್ನುವುದು ಎತ್ತಿ ತೋರಿಸುತ್ತಿದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ ಮಾತನಾಡಿ, ಇನ್ನೂ 38 ಕೆರೆಗಳಿಗೆ ತುಂಗಭದ್ರಾ ನದಿಯಿಂದ ನೀರು ತರುವ ಕೆಲಸವನ್ನು ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಡಲಿದ್ದಾರೆ ಎಂದರು. ಮುಖಂಡರಾದ ಸುಧೀರ್ ಕೊರ್ಲಳ್ಳಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ, ಮಲ್ಲಿಕಾರ್ಜುನ್ ಜಕ್ಲಿ, ರಿಯಾಜ್ ಕಾಜಿ, ಹನುಮಂತ ಭಜಂತ್ರಿ, ಚಂದ್ರು ದೇಸಾಯಿ, ಹಂಪೈ ಹಿರೇಮಠ ಇನ್ನೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ದೊಡ್ಡಬಸಪ್ಪ ಹಕಾರಿ, news 43 India, Yelburga.
ಕಾರ್ಯಕ್ರಮವನ್ನು ಮಾಜಿ ಸಚಿವರು ಮಾಡಿಕೊಟ್ರು, ಅವರಿಗೆ ಧನ್ಯವಾದಗಳು. ಯಾಕಂದರೆ ಕೆರೆ ತುಂಬಿಸುವ ಒಂದು ಬಾಗಿನ ಅರ್ಪಿಸೋದು ನಮ್ಮ ಸಂಸ್ಕೃತಿ, ಅದು ಮಾಡಿದರೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆದರೆ ಇದು ಕಳೆದ ಒಂದು 2013ನೇ ಇಲೆಕ್ಷನ್ನಿಂದ ನಾವು ನೋಡ್ಕೊತ ಬಂದಿದ್ವಿ. ಯಲಬುರ್ಗಾ ಕ್ಷೇತ್ರದಲ್ಲಿ ಒಟ್ಟು ಯಾವಾಗಲೂ ಅದು ನೀರಾವರಿ ಕೆರೆ ತುಂಬಿಸೋದು ಒಂದು ಯಾವಾಗಲೂ ಇದ್ದೇ ಇದೆ. ಆದರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ಹಿರಿಯರಾಗಲಿ ಮತ್ತು ನಮ್ಮ ಎಲ್ಲ ಮಾಜಿ ಸಚಿವರಾಗಲಿ, ನಮ್ಮ ಶಾಸಕ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿಯವರು ಸಹ ಇದಕ್ಕೆ ಬೇಕಾದಂಥ ಎಲ್ಲ ಪೂರಕ ದಾಖಲೆಗಳನ್ನು
ಕಂದಾಯ ಭವನಕ್ಕೆ ಬರ್ತೀವಿ ಬರ್ರಿ ಬರ್ರಿ.
ಸರ್ಕಾರದ ಆದೇಶಗಳ ಪ್ರತಿಗಳನ್ನು ಕಳೆದ ಸುಮಾರು 5 ವರ್ಷದಿಂದ ಮುದ್ರಣ ಮಾಡಿ ಪುಸ್ತಕ ಹೊರತಂದು ಎಲ್ಲ ನಾವು ಮಾಹಿತಿ ಒದಗಿಸಿದ್ರ ಸಂಖ್ಯೆ ಇಲ್ಲಿವರೆಗೂ ಒಂದು ಮಾಹಿತಿ ಸಂಖ್ಯೆ ಅವ್ರ ಕಡೆಯಿಂದ ಬಂದಿಲ್ಲ.
ನಾವು ಇಲ್ಲಿ ನಮ್ಮ ಆಫೀಸ್ನಾಗ ಇದ್ದೀವಿ, ನಾವು ಅಲ್ಲಿಗೆ ಬಂದುಬಿಡ್ತೀವಿ ಕಂದಾಯ ಭವನ.
ಒಂದು ಗೌರ್ಮೆಂಟ್ ಆರ್ಡರ್ ಕಾಪಿ ಕೊಡು ಅಂತೇಳಿ ನಾವು ಒಂದು 5-6 ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ವಿ, ಕುಕ್ನೂರಲ್ಲಿ ಮಾಡಿದ್ವಿ, ಯಲಬುರ್ಗಾ ಮಾಡಿದ್ವಿ. ಆದರೆ ಒಂದು ಜಿಯೋ ಅಂದರೆ ಗೌರ್ಮೆಂಟ್ ಆರ್ಡರ್ ಕಾಪಿ ಇವತ್ತವರೆಗೆ ನಾವು ಮಾಡಿದೀವಿ ಅಂತೇಳಿ ಒಂದು ಗೌರ್ಮೆಂಟ್ ಆರ್ಡರ್ ಕಾಪಿ ಬೇಕಲ್ಲ, ಇವತ್ತಿನವರೆಗೂ ಕೊಟ್ಟಿಲ್ಲ. ಯಾವಾಗಲೂ ಒಂದು ಏನಾದರೂ ನಾವು ಏನಾದರೂ ಸಾರ್ವಜನಿಕ ಜೀವನದಲ್ಲಿ ಏನಾದರೂ ಮಾತಾಡಿದ್ರು ಒಂದು ದಾಖಲಾತಿ ಇರಬೇಕು. ಯಾವಾಗಲೂ ರಾಯರೆಡ್ಡಿ ಸಾಹೇಬರಾಗಲಿ ನಮ್ಮ ಹಿರಿಯರಾಗಲಿ ಅದು ಒಂದು ಯಾವಾಗಲೂ ಏನಾದರೂ ಮಾತಾಡಲಿ, ನಾವು ಮಾತಾಡಿದ್ರೆ ಹೇಳ್ಬಿಡ್ತಾರೆ, ನೀವು ಏನಾದರೂ ಮಾತಾಡೋದಿದ್ರೆ ಒಂದು ದಾಖಲಾತಿ ಇದ್ದರೆ ಮಾತಾಡ್ರಿ, ಇಲ್ಲ ಮಾತಾಡ್ಬಾರ್ದು. ಆ ರೀತಿ ಮಾತಾಡುವಂಥ ಇವ್ರು ನೀರಾವರಿ ಇಷ್ಟು ದಿನ ನೀರಾವರಿ ನೀರಾವರಿ ಅಂದರು. ನೀರಾವರಿ ಮತ್ತು ಕೆರೆ ತುಂಬಿಸುವ ಯೋಜನೆ ಬಗ್ಗೆ ಅವ್ರಿಗೆ ಯಾವುದು ಕ್ಲಾರಿಟಿಯೇ ಇದ್ದಿಲ್ಲ. ಅದ್ರ ಬಗ್ಗೆನೂ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ, ಅದಕ್ಕೂ ಅವ್ರು ಯಾವುದು ದಾಖಲಾತಿ ಕೊಡಲಿಲ್ಲ. ನಾವೆಲ್ಲ ದಾಖಲಾತಿ ಕೊಟ್ಟರ ಸಂಖ್ಯೆ ಇನ್ನೂ ಕೆರೆ ತುಂಬಿಸುವ ಯೋಜನೆಯನ್ನ ನಾವೇ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಕಳೆದ ಒಂದು 15 ದಿವಸದ ಹಿಂದೆ ನಾವು ಒಂದು ಪತ್ರಿಕೆಯಲ್ಲಿ ನಮಗೆ ಒಂದು ಪತ್ರಿಕಾ ಮಿತ್ರರು ಒಂದು ಫೋನ್ ಮಾಡಿ ಕೇಳಿದರು, ಇಲ್ಲ ಸರ ಮತ್ತು ನಿಮಗೆ ಕಾಂಟ್ರಾಕ್ಟರ್ ನೀವು ಸರಿಯಾಗಿ ಯಾರೋ ಗುತ್ತಿಗೆದಾರನ ಸರಿಯಾಗಿ ನೀವು ಕೊಟ್ಟಿಲ್ಲ, ಅದ್ರ ಸಲುವಾಗಿ ಅದು ಯೋಜನೆ ವಿಳಂಬ ಆಗೈತೆ ಅಂತ. ಎದಕ್ಕೆ ವಿಳಂಬ ಆಗೈತೆ ಅಂತ ಅವ್ರು ಮಾಜಿ ಸಚಿವರಿಗೆ ಫೋನ್ ಮಾಡಿ ಕೇಳಿದ್ರು ಪತ್ರಿಕಾ ಮಿತ್ರರು ನಿಮ್ಮವರು.
ಅವ್ರು ಒಪ್ಕೊಂಡ್ಬಿಟ್ರು. ಇಷ್ಟು ದಿನ ಏನು ಹೇಳ್ತಿದ್ರು, ಎಲ್ಲ ಕೆರೆ ತುಂಬುವ ಯೋಜನೆ ನಮ್ಮ ಸರ್ಕಾರದ್ದೇ, ಮತ್ತೆ ಇದರಲ್ಲೆಲ್ಲ ನಮ್ಮದೇ, ನಾವೇ ಮಾಡಿದ್ವಿ ಕೆಲಸ ಅಂತೇಳಿ. ಅದಕ್ಕೆ ನಾನೇ ಆವತ್ತು ನಾನು ಖುದ್ದಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೆ ಪತ್ರಿಕೆಯಲ್ಲಿ. ಆಯಿತು, ಈಗ ಆಮೇಲೆ ನಿಮಗೆ ಸರ್ಕಾರಕ್ಕೂ ಮತ್ತು ಆಮೇಲೆ ಕಾಂಟ್ರಾಕ್ಟರ್ ಏನು ನಾವು ಟೆಂಡರ್ ಹಾಕ್ತೀವಲ್ಲ, ಯಾವುದೂ ಸಂಬಂಧ ಇರೋದಿಲ್ಲ. ಟೆಂಡರ್ ಯಾರಾದ್ರೂ ಕಾಂಟ್ರಾಕ್ಟರ್ ನಿಮ್ಗೆ ಗೊತ್ತಿರುತ್ತೆ, ಯಾರಾದ್ರೂ ಹಾಕೋದು, ಅದು ಯಾರಿಗಾಗುತ್ತೆ ಅವ್ರು ಮಾಡ್ತಾರೆ. ಆದರೆ ಇವರು ತಮ್ಮ ಕೆಲಸ ಈಗ ಯಾಕೆ ಸ್ಟಾರ್ಟ್ ಆಯ್ತು ಕೆಲಸ? ಸಾಹೇಬ್ ರಾಯರೆಡ್ಡಿ ಸಾಹೇಬ್ರಿಗೆ 6 ತಿಂಗಳಲ್ಲಿ ಆ ಕೆಲಸ ಸ್ಟಾರ್ಟ್ ಆಗ್ಬೇಕಲ್ಲ, ಕಾರಣಗಳನ್ನು ಜನತೆನ ಕಂಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಅವರು ಈ ನೀರಾವರಿ ನೀರಾವರಿ ಅಂತ ಹೇಳಿದ್ರೆ 18,000 ಮತಗಳಿಂದ ಸೋಲಿಸಿದ್ರು ಜನ. ಇನ್ನೂ ಅವ್ರಿಗೆ ಇನ್ನೂ ಆಗಿಲ್ಲ ಅಂತಂದ್ರೆ, ಇನ್ನೂ ನಾವೇ ಮಾಡ್ತಿದ್ವಿ ಅಂದ್ರೆ ದಾಖಲಾತಿನೂ ಇರ್ಲಾರ್ದೆ ಮಾತಾಡ್ತಾರೆ. ಆಮೇಲೆ ಇವ್ರು ಹೇಳ್ತಿದ್ರು, ಈಗ ನೋಡ್ರಿ, ತಾವೇ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರು, ಕಾಂಗ್ರೆಸ್ ಸರ್ಕಾರದ ಯೋಜನೆ ಅಂತ ಒಪ್ಕೊಂಡಿದ್ರು ಸಂಖ್ಯೆ ಮತ್ತು ಈಗ ಕೆರೆ ತುಂಬಿಸೋ ಯೋಜನೆ ನಾವೇ ಮಾಡಿದ್ದಂತಿದ್ದಾರೆ. ಆದ್ರಿಂದ ನಾನು ಪತ್ರಿಕಾ ಮಿತ್ರರಿಗೆ ಮತ್ತು ನಮ್ಮ ತಾಲೂಕಿನ ಸಮಸ್ತ ಜನತೆಗೆ ಹೇಳ್ತೀನಿ,
ಇವತ್ತು ಸನ್ಮಾನ್ಯ ರಾಯರೆಡ್ಡಿ ಅವರಿಗೆ ಒಂದು ಸ್ಥಾನ ಸಿಗಬೇಕಾಗಿತ್ತು. ಆದರೂ ಅವರು ಯಾವುದೇ ಬೇಜಾರ ಪಟ್ಟುಕೊಳ್ಳಾರದೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ರಾಯರೆಡ್ಡಿಯವರ ಒಂದು ಜಾಣಮೆ, ಅವರ ಒಂದು ಬುದ್ಧಿ ತಿಳುವಳಿಕೆಯಿಂದ ಇವತ್ತು ಅವ್ರನ್ನ ನಮ್ಮ ಕರ್ನಾಟಕ ಸರ್ಕಾರ ಏನು ಇದು ಮುಖ್ಯಮಂತ್ರಿಗಳ ಒಂದು ಫೈನಾನ್ಸ್ ಅಂದರೆ ಆರ್ಥಿಕ ಸಲಹೆಗಾರನಾಗಿಯೂ ಕೂಡ ನೇಮಕ ಮಾಡಿದ್ದು ನಾವು ತುಂಬ ಹೃದಯದಿಂದ ಪಕ್ಷದ ಪರವಾಗಿ ಯಲಬುರ್ಗಾ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮತ್ತು ಸನ್ಮಾನ್ಯ ರಾಯರೆಡ್ಡಿಯವರು ಪ್ರಥಮ ಬಾರಿಗೆ ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಾ ಇರುವುದರಿಂದ ನಾವು ನಾಳೆ ಅಂದರೆ ಶನಿವಾರ ದಿವಸ ಅವ್ರನ್ನ ಫಸ್ಟ್ ಚಿಕ್ಕವಂಕಲಕುಂಟ ಗ್ರಾಮಕ್ಕೆ ಬಂದು ಮಾರುತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಇವತ್ತು ಕಲ್ಬಾವಿ ಕೆರೆಗೆ ಒಂದು ಬಾಗಿನ ಅರ್ಪಿಸುವುದು ಮತ್ತು ತದನಂತರ ತರಲಕಟ್ಟಿ ನಿಲುಗಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಕೆರೆಗೆ ಅದಕ್ಕೂ ಕೂಡ ಬಾಗಿನ ಅರ್ಪಿಸಿ ತದನಂತರ ಮಂಗಳೂರು ಗ್ರಾಮದಲ್ಲಿಯೂ ಕೂಡ ಒಂದು ಏನು ಪಂಚಾಯಿತಿಯಿಂದ ಸಾರ್ವಜನಿಕ ಸಭೆ ಮತ್ತು ಅಲ್ಲಿಯೂ ಕೂಡ ಈಗಾಗಲೇ ತಮಗೆ ಹೇಳಿದೆ, ಇವತ್ತು ಬೈಪಾಸ್ ರೋಡ್ ಇರ್ಬೋದು, ಅದರ ಬಗ್ಗೆಯೂ ಕೂಡ ಸವಿಸ್ತಾರವಾಗಿ ಮತ್ತು ಕೆರೆ ತುಂಬಿಸುವ ಬಗ್ಗೆಯೂ ಕೂಡ ಅವರು ಅಲ್ಲಿ ವಿಚಾರವನ್ನು ಹಂಚಿಕೊಳ್ತಾರೆ. ತದನಂತರ ಯಲಬುರ್ಗಾ ನಗರಕ್ಕೆ ಸಾಯಂಕಾಲ 6 ಗಂಟೆಗೆ ಯಲಬುರ್ಗಾ ನಗರದಲ್ಲಿ ನಮ್ಮ ಸಾರ್ವಜನಿಕ ಬಯಲು ರಂಗಮಂದಿರದಲ್ಲಿ ಏನು ಇವತ್ತು ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ನಾನು ಮುಂದೆ ಏನು ಮಾಡಬೇಕು ಏನಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಸವಿಸ್ತರವಾಗಿ ನಾವು ಅದರ ಜೊತೆಗೆ ಯಲಬುರ್ಗಾ ಪಟ್ಟಣ ಪಂಚಾಯಿತಿಯಿಂದನೂ ಕೂಡ ಅವರಿಗೆ ಪೌರ ಸನ್ಮಾನವನ್ನು ಕೂಡ ಅಲ್ಲಿ ನೆರವೇರಿಸ್ತದೆ. ತದನಂತರ 6 ಗಂಟೆಗೆ ಏನೈತೆ 7 ಗಂಟೆಗೆ ಕುಕನೂರು ನಗರದಲ್ಲಿಯೂ ಕೂಡ ಅಲ್ಲಿ ಒಂದು ಪೌರ ಸನ್ಮಾನವನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಮಾಧ್ಯಮದ ಮಿತ್ರರಿಗೆ ಕೇಳೋದಿಷ್ಟೇ, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಕೇಳಿಕೊಂಡು ಮಾಧ್ಯಮ ಮಿತ್ರರಿಗೂ ಮತ್ತು ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸುತ್ತೇನೆ.
ಇದು ಸೆಂಟ್ರಲ್ ಗೌರ್ಮೆಂಟಿಗೆ, ಕೇಂದ್ರ ಸರ್ಕಾರಕ್ಕೆ ಅಲ್ಲಿರುವಂಥ ಹಳ್ಳಿಗಳು, Banapura, engineering college, railway junction ಅವೆಲ್ಲ ಅವ್ರಿಗೆ ಗೊತ್ತಾಗುತ್ತಾ?
ಇವ್ರು ಸೇರಿಸ್ಬೇಕಂತೇಳಿ ಗೊತ್ತಾಗುತ್ತಾ? ಒಬ್ಬ ವ್ಯಕ್ತಿ ಯಾವಾಗಲೂ ಪ್ರಯತ್ನ ಪಡ್ತಾನೆ ಅಂತಂದ್ರೆ ಅವ್ರಿಗೆ ಬೆಂಬಲ ಕೊಡಬೇಕು. ರಾಯರೆಡ್ಡಿ ಸಾಹೇಬರು ಅಮೃತ 2.0 ಯೋಜನೆ ಕೇಂದ್ರ ಸರ್ಕಾರದ್ದೇ ಇರ್ಬೋದು, ಆದ್ರೆ ಅವರು ನೋಡಿ ಎಂಥ ಚಿಂತನಶೀಲರಂದ್ರೆ ಆ ಭಾಗಕ್ಕೆ ಟಾಯ್ಸ್ ಫ್ಯಾಕ್ಟ್ರಿಗೆ ನೀರಿನ ಸಮಸ್ಯೆ, ಇಂಜಿನಿಯರಿಂಗ್ ಕಾಲೇಜ್ ಇಡೀ ನಮ್ಮ ರಾಜ್ಯದಲ್ಲೇ ಒಂದು ಅದ್ಭುತವಾದ ಇಂಜಿನಿಯರಿಂಗ್ ಕಾಲೇಜ್ಗೆ ಮಕ್ಕಳಿಗೆ ಕುಡಿಯೋ ನೀರಿಲ್ಲ. ಎಲ್ಲ ಸಮಸ್ಯೆಗಳನ್ನ ಕೇವಲ ಒಂದು 3 ತಿಂಗಳಲ್ಲಿ ಗ್ರಹಿಕೆ ಮಾಡಿ ಆ ಎಲ್ಲ ಪ್ಲೇಸ್ಗಳನ್ನ ಆ ಅಮೃತ 2.0ದಲ್ಲಿ ಒಂದು ಸಪರೇಟ್ ಬೆಳಗಾವಿ ಅಧಿವೇಶನದಲ್ಲಿ ಅದ್ರ ಸಲುವಾಗಿ ಒಂದು ಸ್ಪೆಷಲ್ ಮೀಟಿಂಗ್ ಮಾಡಿಸಿ ಅದನ್ನ ಎಲ್ಲ ಹಳ್ಳಿಗಳನ್ನು ಸೇರಿಸಿದ್ರು. ಅದನ್ನ ಒಪ್ಕೊಂಡ್ರು ಅವ್ರು ಕೇಂದ್ರ ಸರ್ಕಾರದ ಅಂತೇಳಿ ಅದರಲ್ಲಿ 50% ಸೇರಿದೆ ಅಂತ ನಾವು ಸುಳ್ಳು ಹೇಳಕ್ಕೆ ಹೋಗಿಲ್ಲ, ಅದರಲ್ಲಿ ಸುಳ್ಳು. ಆದ್ರಿಂದ ನಾವು ಯಾವುದೇ ಇರಲಿ ನೋಡ್ರಿ, ಅವತ್ತು ಇವೆಲ್ಲ ಅಮೃತ 2.0 ಕುಕನೂರು ಯಲಬುರ್ಗ ಎರಡೇ ಇತ್ತು. ಈಗ ಟಾಯ್ಸ್ ಫ್ಯಾಕ್ಟ್ರಿ ಆಡ್ ಆಗಿದೆ, ಬಾಣಾಪುರ ಇಂಜಿನಿಯರಿಂಗ್ ಕಾಲೇಜು, ತಳಕಲ್ ಜಂಕ್ಷನ್ನು, ಇಷ್ಟೆಲ್ಲ ಗ್ರಾಮಗಳನ್ನು ಸೇರಿಸಿ ಅಲ್ಲಿ ಜನಕ್ಕೂ ಅನುಕೂಲ ಮಾಡಿಕೊಟ್ರಲ್ಲ. ಅದು ಒಂದು ಮಾಡೋವಂಥ ಒಂದು ಬೇಕಲ್ಲ, ನಮ್ಮ ಪ್ರಬುದ್ಧತೆ ಅದು ಬೇಕಲ್ಲ. ಸುಮ್ಮನೆ ಎಲ್ಲದಕ್ಕೂ ಸುಳ್ಳು ಹೇಳ್ಕೊಂತ ಹೋಗ್ಬಿಟ್ರೆ ಜನರ ದಿಕ್ಕು ತಪ್ಪಿಸೋದು ನೀವು ಏನಾದ್ರು ತಪ್ಪಿಸ್ಕೊಳ್ಳಿ, ಆದ್ರೆ ಅಟ್ಲೀಸ್ಟ್ ನಿಮ್ಮ ಆತ್ಮಸಾಕ್ಷಿ ಆದ್ರೂ ನೀವು ಸರಿಯಾಗಿರ್ರಿ ಅಂತ ನಾನು ಲಾಸ್ಟ್ ಹೇಳ್ತಾ ಇದ್ದೀನಿ. ಆದ್ರೆ ಕೆರೆ ತುಂಬಿಸುವ ಯೋಜನೆ ಇರಲಿ, ಆಮೇಲೆ ನೀರಾವರಿ ಬಗ್ಗೆ ಮೊನ್ನೆ ಅಧಿವೇಶನದಲ್ಲಿ ಸಾಹೇಬ್ರು ಹೇಳಿದ್ರಲ್ಲ, ಯಾವಾಗಲೂ ರಾಯರೆಡ್ಡಿ ಸಾಹೇಬ್ರನ್ನ ಬರೇ ಸುಳ್ಳು ಹೇಳ್ಕೊಂತಾನೆ ಇವರು ರಾಜಕಾರಣ ಮಾಡ್ಕೊಂಡು ಬಂದ್ರಲ್ಲ. ಮೊನ್ನೆ ಅಧಿವೇಶನದಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ರಾಜಕಾರಣವನ್ನು ಬಿಟ್ಟು ನಾವು ಉತ್ತರ ಕರ್ನಾಟಕಕ್ಕೆ ನ್ಯಾಯ ಒದಗಿಸೋಣ, ಎಲ್ಲ ಪಕ್ಷಾತೀತವಾಗಿ ಬರ್ರಿ ಅಂತೇಳಿ ಎಲ್ಲರಿಗೂ ಕರೆ ಕೊಟ್ಟಿದ್ದಾರೆ. ಅದನ್ನಾದ್ರೂ ಅವರೆಲ್ಲ ತಿಳ್ಕೊಂಡು ನೀರಾವರಿ ಅದು ಎಲ್ಲಿವರೆಗೂ ಕೋರ್ಟಲ್ಲಿ ಇದು ಮುಗಿಯೋದಿಲ್ಲ, ವ್ಯಾಜ್ಯ ಮುಗಿಯೋದಿಲ್ಲ, ಅಲ್ಲಿವರೆಗೂ ನೀರಾವರಿ ಆಗೋದು ಅಸಾಧ್ಯ ಅಂತಲೇ ಹೇಳಿದ್ದಾರೆ. ಆದ್ದರಿಂದ ಈ ಕೆರೆ ತುಂಬಿಸುವ ಯೋಜನೆ ನಮ್ಮ ಕಾಂಗ್ರೆಸ್ ಸರ್ಕಾರದ್ದೇ ಅಂತ ನಾನು ಸ್ಪಷ್ಟಪಡಿಸಿ, ಇದರಲ್ಲಿ ಯಾವುದೇ 1% ಸಂಖ್ಯೆ ಬಿಜೆಪಿ ಸರ್ಕಾರದ ಯಾವುದು 1% ಕೆಲಸ ಇಲ್ಲ. ಈಗ 5 ವರ್ಷನೂ ಏನು ಮಾಡಿದಿಲ್ಲ, ಇವಾಗ ಈಗಲೂ ಏನಾಗಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಬಂದು 6 ತಿಂಗಳಿಗೆ ಆಲ್ರೆಡಿ ಪೈಪ್ಲೈನ್ ವರ್ಕ್ ಸ್ಟಾರ್ಟ್ ಮಾಡಿಸಿದ್ರು ಸಾಹೇಬ್. ಈ ಕಾಂಟ್ರಾಕ್ಟರ್ ಮೇಲ್ಗಡೆ ಹೇಳ್ತಾರೆ, ಕಾಂಟ್ರಾಕ್ಟರ್ಗೆ ನೀವು ಕರೆಕ್ಟಾಗಿ ನಡ್ಕೊಂಡ್ರೆ ಅವ್ರು ಯಾಕೆ ಕೆಲಸ ನಿಲ್ಲಿಸ್ತಾರೆ? ನೀವು 40% ಕಮಿಷನ್ ಸರ್ಕಾರ ಅಂತೇಳಿ ರಾಜ್ಯಾದ್ಯಂತ ಎಲ್ಲ ಇದಾಗಿ ಒಬ್ರು ಸತ್ತು ಹೋದ್ರು, ಮತ್ತೆ ಕಮಿಷನ್ ಇದ್ರ ಸಲುವಾಗಿ ಪಾಪದ ಕೆಲಸ ನಿಂತು ಹೋಯ್ತು. ಅದೇ ಕೃಷ್ಣಾ ಬಿಸ್ಕಿಮದ್ದು ಅವ್ರಿಗೆಲ್ಲ ಗೊತ್ತೇ ಇದೆ ಸಾಹೇಬ್ರ, ಅದು ತಡೆಯಾಜ್ಞೆ ಇರೋದು ಎಲ್ಲರಿಗೂ ಗೊತ್ತಿದೆ. ಮತ್ತೆ ಈಗ ಇದು ತುಂಗಭದ್ರಾದಂಕರ ಅವ್ರು ಮಾತಾಡೋಕೆ ಬರಲ್ಲ, ಯಾಕಂದ್ರೆ ಅವ್ರು ಮೊದಲೇ ಕೆರೆಗಳು ಸ್ಟಾರ್ಟ್ ಮಾಡಿದ್ದ ನಮ್ಮ ಸಾಹೇಬ್ರು ಶಾಸಕರಿದ್ದಾಗ, ಸಚಿವರಿದ್ದಾಗ. ಮತ್ತೆ ಆದ್ದರಿಂದ ಇದು ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಒಂದೇ ಒಂದು ಸ್ಪಷ್ಟಪಡಿಸೋದು ಅಂದ್ರೆ, ಈ ಕೆರೆ ತುಂಬಿಸುವ ಯೋಜನೆ ಕಾಂಗ್ರೆಸ್ ಸರ್ಕಾರದ್ದು ಮತ್ತು ಬಸವರಾಜ ರಾಯರೆಡ್ಡಿ ಸಾಹೇಬ್ರೇ ಮಾಡಿಸಿದ್ರು. ಇದರಲ್ಲಿ 1% ಮಾಜಿ ಸಚಿವರದಾಗಲಿ ಬಿಜೆಪಿ ಸರ್ಕಾರದಾಗಲಿ ಯಾವುದೇ ಒಂದು ಇದಕ್ಕೆ ಈ ಕೆಲಸದ ಸಲುವಾಗಿ 1% ಅವ್ರು ಏನು ಕೆಲಸ ಮಾಡಿಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ.
ಆಮೇಲೆ ರಾಯರೆಡ್ಡಿ ಸಾಹೇಬ್ರೇ ಮಾಡಿರಲಿ, ಇನ್ನೊಬ್ಬರೇ ಮಾಡಿರಲಿ, ಆದ್ರೆ ದಾಖಲಾತಿ ಇಟ್ಕೊಂಡು ಮಾತಾಡಿದ್ರೆ ಒಂದು ಸೂಕ್ತ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ಹಿಂದಲಿಂದ ಎಲ್ಲ ನಮ್ಮ ಹಿರಿಯರು ಒಂದೊಂದು ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಈಗ ತುಂಗಭದ್ರಾ ನದಿಯಿಂದ ಕೆರೆ ತುಂಬಿ ಯೋಜನೆ ಸ್ಟಾರ್ಟ್ ಆಯಿತು. ಈಗ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಸ್ಟಾರ್ಟ್ ಆಗಿದ್ರೆ ಅಂತ ಅದು ಇಶ್ಯೂ ಯಾವ್ದಾರ ನೋಡ್ಬೇಕಲ್ಲ, ಅದು ಗೌರ್ಮೆಂಟ್ ಆರ್ಡರ್ ಕಾಪಿ ನೋಡ್ಬೇಕಲ್ಲ. ಅದು ಸ್ಟಾರ್ಟ್ ಆಗಿರೋದು 2013, 14, 15, 16 ಸಾಲಲ್ಲಿ. ಅವಾಗ ಯಾರು ಶಾಸಕರಿದ್ರು, ಯಾರು ಸರ್ಕಾರ ಇತ್ತು, ಅದನ್ನ ಮಾಡಿದಂಥ ವ್ಯಕ್ತಿಗಳು ಯಾರು, ಮತ್ತು ಅದಕ್ಕೆ ಸೂಕ್ತವಾದ ಮಾಹಿತಿಗಳು ನೀವು ಪತ್ರಿಕೆಗಳಿಗೆ ಕೊಟ್ಬಿಟ್ರೆ ನಾವು ಹೇಳೋ ಅವಶ್ಯಕತೆನೇ ಇರಲ್ಲ. ಅದು ವಿತ್ ಸೂಕ್ತವಾದ ದಾಖಲಾತಿ ಸಮೇತ ಪುಸ್ತಕ ಸಂಖ್ಯೆ ಕೊಟ್ಟಿದ್ವಿ ನಾವು. ಈಗಲೂ ಕೆರೆ ತುಂಬ ಯೋಜನೆ ನಾವೇ ಮಾಡಿದ್ವಿ ಅಂದ್ರೆ ನಮ್ಮ ಅದಕ್ಕಿಂತ ನಾವು ಮತ್ತೆ ಯಾವುದು ಹೇಳೋಕ್ಕಾಗಲ್ಲ. ಆದ್ದರಿಂದ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ನಾವೇನು ಕರೆದಂಥ ಉದ್ದೇಶ ಏನಂದ್ರೆ, ಇವು ಕೆರೆ ತುಂಬ ಯೋಜನೆಗಳು ಈಗ ನಾವು ಹೇಳಿದ್ವಿ ಬೆಣಕಲ್ಲು ಎಲ್ಲ ಮಾಡ್ಕೊಂಡು, ಮತ್ತೆ ಇವ್ರು ನಮ್ಮ ಮನೆ ಸಚಿವರು ಇದ್ದಾಗ ಆಯ್ತು ಹಂಚನಾಳ ಒಂದು ಸೇರಿಸ್ಬೋದಾಗಿತ್ತಲ್ಲ. ಮತ್ತೆ ಮೊನ್ನೆ ಅಮೃತ 2.0 ಅಂತೇಳಿ ಕುಡಿಯ ನೀರು ಯೋಜನೆ ಆಯ್ತು, ಅದಕ್ಕೂ ಸಂಖ್ಯೆ ನಿಮ್ಮ ಪತ್ರಿಕಾ ಮಿತ್ರರು ಅವ್ರಿಗೆ ಕೇಳಿದ್ದಾರೆ. ನಮ್ಮ ಕುಕ್ನೂರಿನ ಪತ್ರ ಮಿತ್ರರು ಅವ್ರು ಕೇಳಿದಾರೆ, ಸರ್ ಅಮೃತ 2.0 ಅಂತೇಳಿ ಅವರೇ ಮಾಜಿ ಸಚಿವರು ಫೋನ್ ಮಾಡಿದ್ರು ಪತ್ರಿಕಾ ಮಿತ್ರರಿಗೆ. ಇಲ್ಲ, ಅದು ಕೇಂದ್ರ ಸರ್ಕಾರದ. ರಾಯರೆಡ್ಡಿ ಸಾಹೇಬ್ರು ಎಲ್ಲೂ ಹೇಳಿಲ್ಲ ಕೇಂದ್ರ ಸರ್ಕಾರದ ಅಮೃತ 2.2 ಯೋಜನೆ ಕೇಂದ್ರ ಸರ್ಕಾರದ್ದು ಅಲ್ಲ ಅಂತ ಎಂದೂ ಹೇಳಿಲ್ಲ. ಅದು ಯಾವಾಗಲೂ 50% ಕೇಂದ್ರ ಸರ್ಕಾರ, ಆಮೇಲೆ 50% ರಾಜ್ಯ ಸರ್ಕಾರದಿರುತ್ತೆ.